zameer ಖಾನ್ಗೆ, ರೈತರ ಮಧ್ಯೆ ಬೆಂಕಿ ಹಚ್ಚುತ್ತಿರುವ zameer ಖಾನ್ಗೆ ರದ್ದು ಮಾಡಿ, ರದ್ದು ಮಾಡಿ, ರದ್ದು ಮಾಡಿ, ರದ್ದು ಮಾಡಿ. ರೈತರಿಗೆ ಮೋಸ ಮಾಡುತ್ತಿರುವ zameer ಖಾನ್ಗೆ, ರೈತರಿಗೆ ವಂಚನೆ ಮಾಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ballari ಜಿಲ್ಲೆಯ ರೈತರಿಗೆ ಆಸ್ತಿಗಳನ್ನ ಕಬಳಿಸ್ತಾ ಇರುವಂತ ಜಿಲ್ಲಾ ಆಡಳಿತಕ್ಕೆ ರದ್ದು ಮಾಡಿ, ರದ್ದು ಮಾಡಿ, ರದ್ದು ಮಾಡಿ, ರದ್ದು ಮಾಡಿ. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ.
ರೈತರು ಮತ್ತು ಪಾರ್ಟಿ ಇವತ್ತು ರಾಜ್ಯದಾದ್ಯಂತ ಹೋರಾಟವನ್ನು ಮಾಡ್ತಾ ಇದೆ. ಹಂಗಾಗಿ ಇವತ್ತು ಈ ಹೋರಾಟ ಮಾಡುವಂತ ಸಂದರ್ಭದಲ್ಲಿ ಒಂದು ಕಡೆ ನಮ್ಮೆಲ್ಲರಿಗೂ ಕೂಡ ಬೆಳಿಗ್ಗೆ ಎದ್ರೆ ಸಾಕು ರೈತರೆಲ್ಲರೂ ಕೂಡ ನಮಗೆ ಪಾಣಿಯಲ್ಲಿ ನಮ್ಮ ಹೆಸರು ಇದೆ ಇಲ್ಲ ಅನ್ನೋಂಥದ್ದು ನೋಡ್ಕೊಂಡಂತ ಪರಿಸ್ಥಿತಿಯನ್ನು ನಮಗೆ ತಂದಿಟ್ಟಿದ್ದಾರೆ. ಒಂದು ಕಡೆ ಇವತ್ತು ಈ ಸರ್ಕಾರ ಅನ್ನೋಂಥದ್ದು ಏನು ಸಂವಿಧಾನ ಬದ್ಧವಾದಂತಹ ಸರ್ಕಾರನ, ಇಲ್ಲಿದ್ರೆ ಚುನಾಯಿತ ಬದ್ಧ ಬದ್ಧವಾದಂತಹ ಸರ್ಕಾರ ಅನ್ನಂದೇಳಿ ಒಂದು ಗೊತ್ತಾಗ್ತಾ ಇಲ್ಲ. ಹಂಗಾಗಿ ಇವತ್ತು ನೋಡ್ತಾ ಇದ್ರೆ ನಾವು ನಮ್ಮ ಹೈದರಾಬಾದ್ ಕರ್ನಾಟಕದ ಜನರು ರಜಾಕರ್ ಕಾಲದಿಂದ ಕೂಡ ನಾವು ರಾಜಕಾರಣ ನೋಡ್ಕೊಂತ ಬಂದ್ವಿ, ಅವತ್ತಿನ ಹೋರಾಟಗಳನ್ನು ಕೂಡ ನಾವು ನೋಡ್ಕೊಂತ ಬಂದಿದ್ವಿ. ರಜಾಕರ್ ಕಾಲದಲ್ಲಿ ಆಗಿರ್ಬೋದು, ನಿಜಾಮರ ಕಾಲದಲ್ಲಿ ಆಗಿರ್ಬೋದು, ನವಾಬರ ಕಾಲದಲ್ಲಿ ಆಗಿರ್ಬೋದು, ಇವತ್ತು ಅವೆಲ್ಲನೂ ಕೂಡ ಮೀರಿಸುವಂತ ಕೆಲಸ ಇವತ್ತಿನ ಈ ಸರ್ಕಾರ, ತುಘಲಕ್ ಸರ್ಕಾರ ಇವತ್ತು ಮಾಡ್ತಾ ಇದೆ. ಹಂಗಾಗಿ ಇವತ್ತು ಈ ಸರ್ಕಾರಕ್ಕೆ ನಾನು ಏನು ಎಲ್ಲ ರಥ ರೈತರ ಆಸ್ತಿಯನ್ನು, ಮಠಮಾನ್ಯಗಳ ಆಸ್ತಿಯನ್ನು, ಜೊತೆಲೆ ಎರಡನೇ ಶತಮಾನ, ಐದನೇ ಶತಮಾನ, ಹನ್ನೆರಡನೇ ಶತಮಾನದಲ್ಲಿದ್ದಂಥ ಎಲ್ಲ ಆಸ್ತಿಗಳನ್ನು ಒಂದು ಕಡೆ ವಕ್ಫ್ ಹೆಸರು ಮೇಲೆ ನೋಂದಣಿಯನ್ನು ಮಾಡುವಂತ ಕೆಲಸ ಆಗ್ತಾ ಇದೆ. ಇವತ್ತು ನಮ್ಮೆಲ್ಲರೂ ಕೂಡ ಇದು ಕಾಣದ ಕೈಗಳು ಯಾರು ಅನ್ನೋಂಥದ್ದು ಕೂಡ ನಮಗೆ ಇವತ್ತು ಪ್ರಶ್ನೆಯನ್ನು ನಾವಷ್ಟೇ ನಾವೇ ಹಾಕೋಬೇಕಾಗಿದೆ. ಒಂದು ಕಡೆ ಜಿಲ್ಲಾ ಮಂತ್ರಿಗಳಾದಂತ ಸನ್ಮಾನ್ಯ zameer ಅಹಮದ್ ಅವರು ಕೂಡ ಅವರು ಒಂದು ರೀತಿ ಅಂದ್ರೆಗಿನ ಅವ್ರು ಎಲ್ಲ ಒಂದು ಕಡೆ ಮಾಧ್ಯಮಗಳಲ್ಲಿ ನೋಡಿಸ್ತಾ ಇದ್ರು. ಎಲ್ಲೋ ಒಂದು ಕಡೆ ಅವರು ನೋಡಿಸುವಂತ ಟೈಮಲ್ಲಿ ವಕ್ಫ್ ಆಸ್ತಿ ಏನಿದೆನೋ ಅದೇನೋ ಬಣ್ಣ ಹಚ್ಚಿ, ಆ ಬಣ್ಣ ಹಚ್ಚಿ ಎಲ್ಲರಿಗೂ ಜನರಿಗೆ ನೋಡಿಸ್ತಾ ನೋಡಿಸ್ತಾ ನಮ್ಮನ್ನೆಲ್ಲರನ್ನೂ ಕೂಡ ಯಾವ ರೀತಿಯಲ್ಲಿ ಉಲ್ಲೇಖನ ಮಾಡಿದ್ರಂದ್ರೆ, ನಮ್ಮನ್ನ ಸೈತಾನುಗಳು ಅಂದ್ರೆ ನಾವ್ ಯಾರನ್ನ ನಾವ್ ಯಾರು ವಿರೋಧ ಮಾಡ್ತಾ ಇದೀವೋ, ಮಠಮಾನ್ಯಗಳ ಆಸ್ತಿಯನ್ನು ಇವತ್ತು ವಕ್ಫ್ಗೆ ನೋಂದಣಿ ಮಾಡಿದ್ಕೋಸ್ಕರ ಏನು ಹೋರಾಟವನ್ನು ಮಾಡ್ತಾ ಇದೀವೋ, ಇವತ್ತು ನಾವೆಲ್ಲ ರೈತರ ಆಸ್ತಿಗಳನ್ನು ಏನು ನೋಂದಣಿ ಮಾಡಿದ್ಕೋಸ್ಕರ ಏನು ಹೋರಾಟವನ್ನು ಮಾಡ್ತಾ ಇದೀವೋ, ಈ ಹೋರಾಟ ಮಾಡಂತ ಜನರೆಲ್ಲರೂ ಕೂಡ ನಾವೆಲ್ಲರೂ ಕೂಡ ಸೈತಾನುಗಳಂತೆ. ಅಂದ್ರೆ ನಾವು ಸೈತಾನುಗಳ ತರ ಕಾಣ್ತಿದೀವಿ. ಸೈತಾನುಗಳು ಕೂಡ ಭಯ ಬೀಳ್ಬೇಕಂದ್ರೆಗಿನ ನಮ್ಮ ಪರೋಕ್ಷವಾಗಿ ನಮ್ಮನ್ನೆಲ್ಲರೂ ಕೂಡ ಸೈತಾನುಗಳು ಅನ್ನಂತ ರೀತಿಯಲ್ಲಿ zameer ಅಹಮದ್ ಖಾನ್ ಅವರು ಜಿಲ್ಲಾ ಮಂತ್ರಿಗಳು ಮಾತಾಡ್ತಾರೆ. ನೋಡ್ರಿ ಇವತ್ತು ಎಂತ ಅವ್ರ ದೌರ್ಜನ್ಯ ನೋಡ್ರಿ. ಇವತ್ತು ಒಂದು ಕಡೆ ನಮಗೆ ನಮ್ಮ ಆಸ್ತಿಗಳೆಲ್ಲ.